Hi guys, welcome back to my YouTube channel Asha Kannada. ಇದು ಶನಿವಾರದ ಮಿನಿ ಬ್ಲಾಗ್. ಶ್ರಾವಣ ಅಲ್ವಾ, ಬೆಟ್ಟದ ರಂಗನಾಥ ಸ್ವಾಮಿಗೆ ಹೋಗ್ತಾ ಇದ್ದೀವಿ. ನೋಡಿ, ಮೆರೆಯ ದೇವ್ರು ಬಿಟ್ಟಿದ್ರು ಆರತಿಗಳು, ಮೆರೆಯ ದೇವರೆಲ್ಲ ಯಾವ ಥರ ಕುಣಿತಾ ಇದ್ದಾರೆ ನೋಡಿ. ಗಾಡಿ ಮೇಲೆ ಬಿಡ್ತಾ ಇರಲಿಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ನಾನು, ನಮ್ಮ ಮನೆಯವರು, ನನ್ನ ಮಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ನನ್ನ ಮಗ ಮುಂದೆ ಹೋಗ್ತಾ ಇದ್ದಾರೆ, ನಾನು ಹಿಂದೆ ಹೋಗ್ತಾಯಿದ್ದೀನಿ. ಅಂಬಾರಿ ಮಾಡ್ಕೊಂಡು ಹೋಗ್ತವ್ರು ನಮ್ಮ ಮನೆಯವರು ಮಗುನ. ನೋಡಿ, ಅಂಬಾರಿ ಮೇಲೆ ಕೂತಿದ್ದೆ ನನ್ನ ಮಗ ಅವ್ರ ಅಪ್ಪನ ಮೇಲೆ. ನಡ್ಕೊಂಡು ಹೋಗೋಷ್ಟು ಸುಸ್ತಾಗ್ಬಿಡ್ತು, ಏನು ಮಾಡೋಕ್ಕಾಗುತ್ತೆ ನೋಡಿ. ಜನ ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ಜನ ಇದ್ದಾರೆ. ನಾವು ಸಂಜೆ ಐದು ಗಂಟೆಗೆ ಬಂದಿದ್ದು, ಜನ ಇರಲ್ಲ ಅಂದ್ಬಿಟ್ಟು, ಆದರೂ ಜನ ಇದ್ದಾರೆ. ನಾನು ಜನ ಇರಲ್ಲ ಸಂಜೆ ಮೇಲೆ ಅಂದ್ಬಿಟ್ಟು, ಪಾಪು ಬೇರೆ ಇತ್ತಲ್ಲ ಅಂದ್ಬಿಟ್ಟು ಸಂಜೆ ಮೇಲೆ ಜನ ಇರಲ್ಲ ಅಂದ್ಬಿಟ್ಟು ಬಂದೆ. ಹಂಗೂ ಜನ ಇದ್ದರು, ಏನು ಮಾಡೋಕ್ಕಾಗುತ್ತೆ, ದರ್ಶನ ಮಾಡಲೇಬೇಕಲ್ಲ ಅಂದ್ಬಿಟ್ಟು ದರ್ಶನ ಮಾಡ್ದೆ. ನೋಡಿ, ಮೆರೆಯ ದೇವ್ರು ಮೆರಿತೈತೆ, ಆರತಿಗಳು ಮೆರೆಯ ದೇವರೆಲ್ಲ ಬಂದು. ನಾವು ಹೋಗಿದ್ದು ಸಂಜೆ ಐದು ಗಂಟೇಲಿ ಮೆರೆಯ ದೇವರೆಲ್ಲ ಮೆರಿತಾಯಿತ್ತು. ನಾವೆಲ್ಲ ಪೂಜೆ ಮಾಡಿಸ್ಕೊಂಡು ಲೈನ್ಗೆ ಹೋಗಿ ನಿಂತ್ಕೊಂಡು, ನಾನು ಸ್ವಲ್ಪ ದೇವ್ರು ನೋಡೋಣ ಅಂತ ನಿಂತಿದ್ದೆ. ನೋಡಿ, ನಮ್ಗೆ ಎಷ್ಟು ಚೆನ್ನಾಗೈತೆ ಅಂದರೆ ಗಾಳಿ ವಾತಾವರಣ ಎಷ್ಟು ಕೂಲಾಗೈತೆ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಎಲ್ಲ ನಿಂತ್ಕೊಂಡು ಲೈನಿಗೆ ನಿಂತ್ಕೊಬಿಟ್ಟು ನಾನು ಸುತ್ತೆಲ್ಲ ನೋಡ್ಕೊಂಡು ನಿಂತಿದ್ದೆ. ನಮ್ಮ ಮನೆಯವ್ರು ಮುಂದೆ ಹೋಗ್ತಾಯಿದ್ರು. ಮತ್ತು ನನ್ನ ಮಗನಿಗೆ ಇದನ್ನಿಟ್ಟು ಗೋವಿಂದನ ಇಕ್ಕಿಸಿದ್ರು ನಮ್ಮ ಮನೆಯವರು. ಅಪ್ಪ ಮಗ ಇಬ್ಬರು ಗೋವಿಂದನ ಇಕ್ಕಿಸ್ಕೊತಾ ಇದ್ದಾರೆ. ನನ್ನ ಮಗ ಫಸ್ಟ್ ಟೈಮ್ ಅನಿಸುತ್ತೆ ಗೋವಿಂದನ ಇಕ್ಕಿಸ್ಕೊಂಡಿದ್ದು. ಇಲ್ಲಿಗೆ ಬಂದಿರೋ ಎರಡು ಟೈಮು. ಅವನಿಗೆ ಐದು ತಿಂಗಳಿಗಿದ್ದಾಗ ಒಂದು ಸಲ ದೇವಸ್ಥಾನಕ್ಕೆ ಹೋಗಿದ್ದೋ, ಮತ್ತು ಇವಾಗ ಒಂದು ಸಲ ನನ್ನ ಮಗ ಇಲ್ಲಿಗೆ ಬಂದಿರೋದು ಎರಡು ಟೈಮ್ ದೇವಸ್ಥಾನಕ್ಕೆ. ಇವತ್ತು ಒಳಗಡೆ ಏನು ಪೂಜೆ ಮಾಡ್ತಿರಲಿಲ್ಲ, ಎಲ್ಲ ಈಚೆಗಡೆನೇ ಪೂಜೆ ಮಾಡ್ತಾಯಿದ್ರು ಗೈಸ್. ನಾವು ಈಚೆ ಕಡೆ ಪೂಜೆ ಮಾಡ್ಕೊಂಡು ನಿಂತ್ಕೊಂಡಿದ್ದೋ. ನನ್ನ ಮಗ ಒಂದು ಫೋಟೋ ತೆಗಿತೀನಿ ಬಾ ಅಂದರೆ ತೆಗೆಸ್ಕೊತಿರ್ಲಿಲ್ಲ. ಯಾವ ಕಡೆಗೆ ಯಾವ ಕಡೆಗೋ ನೋಡ್ತಿದ್ದ. ತಿರ್ಗಪ್ಪ ಗೋವಿ ಗೋವಿಂದನ ಮಾಡಿದ್ದೀವಿ ಅಂದರೆ ತಿರುಗ್ತಾ ಇರಲಿಲ್ಲ. ನೋಡಿ ಯಾವ ಥರ ಕುಣಿತಾ ಇದ್ದಾರೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಜನ ಅಂತೂ ಸಂಜೆ ಆರು ಗಂಟೆ ಆಗೈತೆ ಗಾಯ್ಸ್, ತುಂಬ ಜನ ಇದ್ದರು ಅಂದರೆ ತುಂಬ ಜನ ಇದ್ದರು. ಏನೋ ಒಂಥರ ಖುಷಿ, ಲಾಸ್ಟ್ನೇ ಶ್ರಾವಣ ಶನಿವಾರ ಅಲ್ವಾ, ಎಲ್ಲ ಜನ ಬಂದಿದ್ದರು. ನಾವು ಸ್ವಲ್ಪ ಹೊತ್ತು ನೋಡ್ಕೊಂಡು ನಿಂತಿದ್ದೋ, ನಾವು ಲೈನಲ್ಲಿ ನಿಂತಿದ್ದೋ, ಜನ ಇನ್ನೂ ಇದ್ದರು ಅಂದ್ಬಿಟ್ಟು. ನೋಡಿ ಯಾವ ಥರ ಕುಣಿತಾ ಇದ್ದಾರೆ ಅಂತ. ನಮಗಂತೂ ನೋಡೋಕೆ ಎರಡು ಕಣ್ಣು ಸಾಲದು. ಅದು ಮುಂದೆ ಹೋಗ್ತು ದೇವರು. ಮುಂದೆ ಹೋಗ್ಬೇಕಾದ್ರೆ ನಮ್ಮದು ಇನ್ನೂ ರೌಂಡ್ ಇತ್ತು ಸುತ್ತೋದು ಅಂದ್ಬಿಟ್ಟು ನಾವು ಹೋದೆವು ದೇವ್ರ ದರ್ಶನ ಮಾಡೋಣ ಅಂದ್ಬಿಟ್ಟು. ಮೆರೆ ದೇವ್ರ ದರ್ಶನ ಮಾಡ್ಕೊಂಡು ಹಂಗೆ ದೇವ್ರ ದರ್ಶನ ಮಾಡೋಣ ಅಂತ ಹೋದೋ, ಕೈ ಮುಕ್ಕೊಂಡು.
ನಾವು ಒಂದು ಸ್ವಲ್ಪ ಒಳಗಡೆ ಹೋದೋ, ಮಳೆ ಸ್ಟಾರ್ಟ್ ಆಯಿತು ಗೈಸ್. ಇವತ್ತು ಮಳೆ, ಆಲೆ ಸಂಜೆ ಆರು ಗಂಟೆ ಆಗೈತೆ, ಫುಲ್ಲು ಮಳೆ ನೋಡಿ. ನಾವು ನಮಸ್ಕಾರ ಮಾಡಿಕೊಂಡು ಹಂಗೂ ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ದೇವ್ರದ್ದು ತುಂಬ ಜನ ಇದ್ದರು. ಹೋಗಿ ಹೋಗಿ ಮುಂದೆ ಮುಂದೆ ಅಂತ ಅಂದ್ಬಿಟ್ರು. ಸ್ವಲ್ಪ ಮಾಡಿದೆ ನೋಡಿ. ಮಳೆ ಯಾವ ಥರ ಸ್ಟಾರ್ಟ್ ಆಯಿತು ಅಂದರೆ ದರ್ಶನ ಮಾಡ್ಕೊಂಡು ಈಚೆಗೆ ಬಂದು ಫುಲ್ಲು ಮಳೆ ಗೈಸ್. ಮಳೆ ಅಂದರೆ ಮಳೆ. ನನ್ನ ಮಗಂಗೆ ಬೇರೆ ಕರ್ಕೊಂಡೋಗಿದ್ದು, ಛತ್ರಿ ಬೇರೆ ತಗೊಂಡೋಗಿರಲಿಲ್ಲ. ಮಳೆ ಸಖತ್ತು ಬರ್ತಿತ್ತು. ಹಾಗೆ ಸ್ವಲ್ಪ ಹೊತ್ತು ನಿಂತಿದ್ದು, ಮಳೆ ಬರ್ತೈತಲ್ಲ ಬರೋಕ್ಕಾಗಲ್ಲ ಅಂದ್ಬಿಟ್ಟು ದರ್ಶನ ಎಲ್ಲ ಮಾಡ್ಕೊಂಡು ಹಾಗೆ ಸ್ವಲ್ಪ ಹೊತ್ತೆಲ್ಲ ನಿಂತಿದ್ದು. ಆಮೇಲೆ ಮಳೆ ಬಿಡ್ತು. ನಾನು ವೀಡಿಯೋ ಮಾಡೋಣ ಅಂತ ಹೋದೆ, ನಮ್ಮ ಮನೆಯವ್ರು ಪಾಪು ನಿಂತ್ಕೊ ಬಂದರು. ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಬರ್ತೀನಿ ಅಂತ ಹೋದೆ. ನೋಡಿ ಮಳೆ ಬಿಡ್ತು. ಮನೆ ಕಡೆಗೆ ಹೋಗೋಣ ಅಂದ್ಬಿಟ್ಟು ಮನೆ ಹತ್ರ ಹೋಗೋಣ ಅಂದ್ಬಿಟ್ಟು ಬರ್ತಾಯಿದ್ದೋ. ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಸಿಕ್ಕಿದ್ರು ಅಂತ ಅವ್ರವ್ರ ಫ್ರೆಂಡ್ ಹತ್ರ ಮಾತಾಡ್ತಾಯಿದ್ರು. ನಾನು ಸ್ವಲ್ಪ ಮಳೆ ಇನ್ನೊಂದು ಸ್ವಲ್ಪ ಪಾಪು ಇತ್ತಲ್ಲ ನೆಂದೋಗುತ್ತೆ ಅಂತ ನಿಂತಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಅಂದರೆ, ಬೆಟ್ಟದಿಂದ ನಿಂತ್ಕೊಂಡು ನೋಡೋಕ್ಕೆ ಸಖತ್ತಾಗಿದೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಗೈಸ್. ನೀವು ಒಂದು ಸಲ ಬಂದು ನೋಡಿ ನಮ್ಮ ಕುಣಿಗಲ್ ಬೆಟ್ಟದ ರಂಗೋನ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ನಾನು ಅದಕ್ಕೆ ನೋಡಿ ಈ ಥರ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನೋಡ್ಕೊಂಡು ಹೋಗ್ತಾಯಿದ್ದೆ. ಮಳೆ ನಿಂತಾದ್ಮೇಲೆ ಸ್ವಲ್ಪ ಜನ ಕಮ್ಮಿ ಆದರು ನೋಡಿ. ಆದರೂ ಇನ್ನೂ ಜನ ಕಮ್ಮಿ ಆಗಿಲ್ಲ ಗೈಸ್. ಕಾರ್ಗಳೆಲ್ಲ ಅಷ್ಟು ನಿಂತಿದ್ದು. ಐದೂವರೆ ಆಗೈತೆ ಗೈಸ್, ಇನ್ನೂ ಜನ ಕಮ್ಮಿ ಆಗಿಲ್ಲ. ಫೋಟೋ ತಗೊಳ್ಳೋರು ಫೋಟೋ ತಗೋತಾಯಿದ್ರು, ವೀಡಿಯೋ ಮಾಡೋರು ವೀಡಿಯೋ ಮಾಡ್ತಾಯಿದ್ರು. ಎಲ್ಲರೂ ಅವ್ರವ್ರ ಪಾಡಿಗೆ ಏನೋ ಒಂದು ಮಾಡ್ತಿದ್ರು. ನಾನು ನಮ್ಮ ಮನೆಯವ್ರು ಹುಡುಕ್ತಾಯಿದ್ದೀನಿ, ಅಲ್ಲೆಲ್ಲೂ ಕಾಣ್ತಾ ಇಲ್ಲ. ಹಂಗೆ ವೀಡಿಯೋ ಮಾಡ್ಕೊಂಬಂದೆ. ನೋಡಿ ನಮ್ಮದು ದರ್ಶನ ಆಗ್ಬಿಟ್ಟು ಹಂಗೂ ಎಷ್ಟು ಜನ ಕ್ಯೂವಲ್ಲಿ ನಿಂತಿದ್ರು ನೋಡಿ ದರ್ಶನಕ್ಕೆ. ಗಾಳಿ ಪಡ್ತಾ ತುಂಬ ಜನ ಕ್ಯೂವಲ್ಲಿ ನಿಂತಿದ್ರು. ಏನೋ ಒಂಥರ ದೇವ್ರ ದರ್ಶನ ಮಾಡಿದ್ರೆ ನೆಮ್ಮದಿ ಮನಸ್ಸಿಗೆ, ಏನೋ ಒಂಥರ ತೃಪ್ತಿ ಆಗುತ್ತೆ ಮನ್ಸಿಗೆ ನೆಮ್ಮದಿ. ಒಂದು ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿಯಾಗಿರುತ್ತೆ, ಕ್ರೂಡ್ ಆಗಿರುತ್ತೆ. ಮತ್ತೆ ಮಳೆ ಸ್ಟಾರ್ಟ್ ಆಯಿತು, ಗಾಳಿ ಸ್ಟಾರ್ಟ್ ಆಯಿತು, ಮಳೆ ಗಾಳಿ ಸ್ಟಾರ್ಟ್ ಆಯಿತು. ಇನ್ನೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನಮ್ಮ ಮನೆಯವರು ಪಾಪು ನಿಲ್ಲಿಸ್ಕೊಂಡು ನಿಂತಿದ್ರು. ಅವ್ನು ಬೇರೆ ಟೋಪಿ ಏನೋ ಹಾಕ್ಕೊಂಡೋಗಿರಲಿಲ್ಲ ಅಂದ್ಬಿಟ್ಟು. ಆಲೇ ಸಂಜೆ ಐದೂವರೆ ಆಗಿತ್ತು. ನಾನು ಮಳೆ ಬರಲ್ಲ ಅಂದ್ಕೊಂಡು ಹೋದೆ, ಮಳೆ ಬಂತು. ಇಲ್ಲೆಲ್ಲ ಜನ ನೋಡ್ತೀರಿ, ಏನು ಮಾತಾಡಬೇಕು ಏನು ಬಿಡಬೇಕು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಜನಕ್ಕೆ ದೇವರು ಎಷ್ಟು ಭಕ್ತಿ ಗೈಸ್. ನನಗೂ ಅಷ್ಟೇ ದೇವ್ರ ಮೇಲೆ ತುಂಬ ಭಕ್ತಿ, ಜನದಕ್ಕಿಂತ ನನಗೂ ದೇವ್ರ ಮೇಲೆ ತುಂಬ ಭಕ್ತಿ. ನಾವು ಸಲ ಸಲ ಎರಡನೇ ಶ್ರಾವಣಕ್ಕೆ ಹೋಗಿವೋ, ಈ ಸಲ ಎರಡನೇ ಶ್ರಾವಣಕ್ಕೆ ಹೋಗಲ್ಲ ಅಂತ ಲಾಸ್ಟ್ನೇ ಶ್ರಾವಣಕ್ಕೆ ಹೋಗ್ಬಿಟ್ಟು ನೋಡಿದೆ. ಲಾಸ್ಟ್ನೇ ಶ್ರಾವಣ ಇದೇ ಫಸ್ಟ್ ಹೋಗಿದ್ದು ನಾವು. ಮತ್ತು ಎಲ್ಲ ದರ್ಶನ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀವಿ. ಮಳೆ ಬಿಟ್ಟಿತ್ತು ಅಂದ್ಬಿಟ್ಟು ನಮ್ಮ ಮನೆಯವ್ರು ಪಾಪುನ ಎತ್ಕೊಂಡಿದ್ರು. ಮನೆಗೆ ಹೋಗ್ತಾಯಿದ್ದೀವಿ. ಹೆಂಗೋ ಮಳೆ ಬಿಡ್ತು. ಆದರೂ ಇನ್ನೂ ಜನ ಬರೋರು ಬರ್ತಾಯಿದ್ದಾರೆ, ಹೋಗೋರು ಹೋಗ್ತಾ ಇದ್ದಾರೆ. ಏನೋ ಒಂಥರ ಖುಷಿ. ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ, ಆಲೇ ಆರು ಗಂಟೆ ಆಗೈತೆ, ಎಷ್ಟು ಜನ ಇದ್ದಾರೆ ನೋಡಿ. ಇನ್ನೂ ಬರೋರು ಬರ್ತಾ ಇದ್ದಾರೆ, ಹೋಗೋದು ಹೋಗ ಹೋಗ್ತಾ ಇದ್ದಾರೆ. ಆರತಿ ಎಲ್ಲ ಮುಗಿಸ್ಕೊಂಡು ಬಂದು ನೋಡಿ.
ಇದು ಸಂಜೆ ಆಲೆ ಆರೂವರೆ ಆಯಿತು. ನೋಡಿ ಎಷ್ಟು ಪ್ರಶಾಂತವಾಗಿದೆ ಏರಿಯಾಗಳು ಅಂದರೆ ನೋಡೋಕೆ ಎರಡು ಕಣ್ಣು ಸಾಲದು.
ಅಂದೇ ಜೊತೆಯಾದೆ, ನನಗಾಗಿ ನೀನು ಬಂದೆ, ಬಾಳುವ ಆಸೆಯ ತಂದೆ, ಬದುಕಿಗೆ ಆಸರೆಯಾದೆ. ನಾನು ಮಾಡಿದ ಪುಣ್ಯವೋ ನಿನ್ನ ಪರಿಚಯ, ಯಾವ ಕಾಲಕ್ಕೂ ಆಗದು.
ಆರೂವರೆ ಆಗಿತ್ತು ಬರಬೇಕಾದ್ರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಅಂದರೆ ಎರಡು ಕಣ್ಣು ಸಾಲದು. ಫೈನಲಿ ಕುಣಿಗಲಿಗೆ ಬಂದು ಗಾಳಿ ಪಡ್ತಾ ಬೇರೆ ನನ್ನ ಮಗ ಮಲಿಕೋತಾ ಇದ್ದಾನೆ. ಅವ್ನು ಮಲಿಕೊಂಡು ಟೈಮ್ ಆಯ್ತಲ್ಲ ಅಂದ್ಬಿಟ್ಟು ಮಲಿಕೋತಾ ಇದ್ದಾನೆ. ಸಂಜೆ ಟೈಮ್ ಏನೋ ಒಂಥರ ನೋಡೋಕ್ಕೆ ಎಷ್ಟು ನೋಡಿ ಮಲಿಕೊಬಿಟ್ಟಿದ್ದಾನೆ ಅವನು ಆಲೇ ಆಲ್ರೆಡಿ. ಸಂಜೆ ಟೈಮ್ ನೋಡೋಕ್ಕೆ ಏನೋ ಒಂಥರ ಖುಷಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನಮ್ಮ ಕುಣಿಗಲ್. ಇದು ಮದ್ದೂರು ರೋಡು, ನಮ್ಮ ಕುಣಿಗಲ್ ಮದ್ದೂರು ರೋಡು, ಕಲ್ ಬಿಲ್ಡಿಂಗ್ ಅಂತ ಏರಿಯಾ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.